ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಪೆನ್ಷನ್ ಹಣ ಆಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಬಿಡುಗಡೆಯನ್ನ ಮಾಡಿದೆ ಸರ್ಕಾರ. ಸೊ ಯಾವ ಯಾವ ಜಿಲ್ಲೆಯ ಮಹಿಳೆಯರ ಖಾತೆಗೆ ಜಮಾ ಆಗಿದೆ, ಹಾಗೆ ಯಾವ ಯೋಜನೆಯ ಹಣ ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಕೂಡ ಗೃಹಲಕ್ಷ್ಮಿಯರಿಗೆ ಉಚಿತ ಪ್ರತಿ ತಿಂಗಳು ಎರಡು ಸಾವಿರ ಸಿಗುವಂತಹ ಒಂದು ಹೊಸ ಯೋಜನೆಯ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಚಾನಲ್ನು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ. ಹಾಗೆ ಪ್ರತಿ ತಿಂಗಳು ಬರುವಂತಹ ಪೆನ್ಷನ್ ಏನಿರುತ್ತೆ, ವಿಧವೆ ವೇತನ ಇರ್ಬೋದು, ಹಾಗೇನೆ ನಿಮ್ಗೆ ಗೊತ್ತಿರುತ್ತೆ ವಯಸ್ಸಾದಂಥವರಿಗೆ ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬರುವಂತಹ ಪೆನ್ಷನ್ ಹಣ ಆಗಿರ್ಬೋದು, ಹಾಗೆ ಅಂಗವಿಕಲ ವೇತನ ಆಗಿರ್ಬೋದು, ಯಾವುದು ಕೂಡ ಸರಿಯಾದ ಟೈಮಿಗೆ ಹಣ ಬರ್ತಾ ಇರ್ಲಿಲ್ಲ. ಸಾಕಷ್ಟು ಜನರಿಗೆ ಇದರಿಂದ ತೊಂದರೆ ಕೂಡ ಆಗಿತ್ತು. ಹಣ ಬಂದಿಲ್ಲ, ಹಣ ಬಂದಿಲ್ಲ ಅನ್ನೋದು ಒಂದಿಷ್ಟು ಜನರಿಗೆ ಖಂಡಿತ ಟೆನ್ಷನ್ ಆಗೇ ಇರುತ್ತೆ. ಯಾಕಂದ್ರೆ ಅವ್ರಿಗೊಂದು ಟ್ಯಾಬ್ಲೆಟ್ಸ್ ಖರ್ಚಿಗೂ ಅಥವಾ ಬೇರೆ ಬೇರೆ ಖರ್ಚುಗಳಿಗೆ ಸಹಾಯ ಆಗತ್ತೆ ಅನ್ನೋ ಒಂದು ದೃಷ್ಟಿಯಿಂದ. ಆದ್ರೆ ಈಗ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಬಂದಿಲ್ಲ ಅನ್ನೋದು ಒಂದಿಷ್ಟು ಜನರಿಗೆ ಯಕ್ಷ ಪ್ರಶ್ನೆ. ಯಾಕಂದ್ರೆ ಪ್ರತಿ ತಿಂಗಳು ಹೋಗಿ ರೇಷನ್ನ ತಗೊಂತೀರಾ, ಆ ರೇಷನ್ ಏನೋ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಆದ್ರೆ ಪ್ರತಿ ತಿಂಗಳು ಬರುವಂತಹ ಉಚಿತ ಅನ್ನಭಾಗ್ಯ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ. ಈಗಾಗ್ಲೇ ನಮ್ ಕಂತಿಗೆ ಬರ್ದೆ ಎರಡ್ ತಿಂಗಳಾಯ್ತು, ನಮಗ್ ಬರ್ದೆ ಮೂರ್ ತಿಂಗಳಾಯ್ತು, ಅನ್ನಭಾಗ್ಯ ಯೋಜನೆಯ ಸರಿಯಾದ ಹಣ ನಮ್ಗ ಖಾತೆಗೆ ಜಮಾ ಆಗ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರ ಕಂಪ್ಲೇಂಟ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇನೆ ಒಂದೂವರೆ ತಿಂಗಳಾಗೋಯ್ತು ಅನ್ನೋದು ಸಾಕಷ್ಟು ಜನರಿಗೆ ಪ್ರಶ್ನೆ ಇದೆ ಅಂತಾನೆ ಹೇಳ್ಬೋದು. ಸೊ ಈಗ ನಾನು ಮೊದಲನೇದಾಗಿ ಹೇಳ್ತಾ ಇರುವಂತ ವಿಚಾರ ಬಂದ್ಬಿಟ್ಟು ಪೆನ್ಷನ್. ಪ್ರತಿ ತಿಂಗಳು ಕೊಡುವಂತಹ ಪೆನ್ಷನ್, ಅರವತ್ತು ವರ್ಷ ಆದವರಿಗೆ ಏನು ಪ್ರತಿ ತಿಂಗಳು ಕೊಡ್ತಾರೆ ಸರ್ಕಾರದಿಂದ ಪೆನ್ಷನ್, ಈ ಪೆನ್ಷನ್ ಹಣ ಬಿಡುಗಡೆ ಆಗಿದೆ. ಇವತ್ತು ಕೂಡ ಸಾಕಷ್ಟು ಜನರಿಗೆ ಈ ತಿಂಗಳ ಹಣವನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ದಯವಿಟ್ಟು ನಿಮ್ಮ ಖಾತೆಗಳನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನೀವೇನಾದ್ರು ಚೆಕ್ ಮಾಡ್ಕೊಂಡೇ ಇರ್ಬೋದು. ತುಂಬಾ ಜನಕ್ಕೆ ಎಸ್ ಎಂ ಎಸ್ ಬರಲ್ಲ ಬ್ಯಾಂಕ್ ಕಡೆಯಿಂದ, ಟೆಕ್ನಿಕಲ್ ಇಶ್ಯೂನೋ ಅಥವಾ ಬೇರೆ ಪ್ರಾಬ್ಲಮ್ ಇಂದ ಬರಲ್ಲ. ಕೆಲವರು ಕಾಂಟ್ಯಾಕ್ಟ್ ನಂಬರ್ ಕೂಡ ಸರಿಯಾಗಿ ಕೊಟ್ಟಿರಲ್ಲ, ಆ ಒಂದು ಕಾರಣಕ್ಕೋಸ್ಕರ ಬರಲ್ಲ. ಆದ್ರೆ ಪೆನ್ಷನ್ ಹಣವನ್ನ ಇವತ್ತು ಬೆಳಗ್ಗೆಯಿಂದನೇ ಕೂಡ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ಹೋದ ತಿಂಗಳಿಂದ ಕೂಡ ಮೊನ್ನೆ ಕೂಡ ಹಾಕಿದ್ದಾರೆ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಗಮನವಿಟ್ಟು ಚೆಕ್ ಮಾಡಿ, ಹಾಗೇನೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ಗಳನ್ನ ನೋಡಿ. ಯಾಕಂದ್ರೆ ಬ್ಯಾಂಕಿಂದ ಎಸ್ ಎಂ ಎಸ್ ಬಂದಿಲ್ಲ ಅಂದ್ರೆ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ, ಅದ್ರಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗತ್ತೆ. ನಿಮ್ಮ ಅಕೌಂಟಲ್ಲಿ ಎಷ್ಟು ದುಡ್ಡು ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಕೆಲವರಿಗೆ ಒಂದ್ ಸಾವಿರ ಬರುತ್ತೆ, ಕೆಲವರಿಗೆ ಎಂಟ್ನೂರು ರೂಪಾಯಿ ಬರುತ್ತೆ. ದಯವಿಟ್ಟು ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
ಏನಂತ ಅಂದ್ರೆ ಇಲ್ಲಿ ನಿಮಗೆ ಪೆನ್ಷನ್ ಹಣ ಜಾರಿಯಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಅಕೌಂಟ್ಗಳಿಗೂ ಕೂಡ ಬಿದ್ದಿದೆ. ಈಗ ಅನ್ನಭಾಗ್ಯ ಯೋಜನೆ ಹಣಕ್ಕೆ ಬರೋದಾದ್ರೆ, ಅನ್ನಭಾಗ್ಯ ಯೋಜನೆ ಹಣವನ್ನ ಪ್ರತಿ ತಿಂಗಳು ಖಾತೆಗಳಿಗೆ ಕೊಡ್ತಾ ಇದ್ರು, ಹಾಗೆ ಜಮಾ ಕೂಡ ಮನೆ ಯಜಮಾನಿಯ ಖಾತೆಗೆ ಜಮಾ ಮಾಡ್ತಾ ಇದ್ರು. ಆದ್ರೆ ಈಗ ಒಂದ್ ಎರಡು ತಿಂಗಳಾಯ್ತು ಅನ್ನಭಾಗ್ಯ ಯೋಜನೆ ಹಣವೇ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಮುಂಚೆ ಎಲ್ಲ ಸರಿಯಾಗಿ ಕೊಡ್ತಾ ಇದ್ರು, ಈಗ ಬರ್ತಾನೆ ಇಲ್ಲ. ಕೆಲವರೆಲ್ಲ ಹೇಳ್ತಾ ಇದ್ದೀರಾ ನಮ್ಗೊಂದ್ ಎರಡು ತಿಂಗಳು ಬಂದ್ಬಿಡ್ತು, ಆಮೇಲೆ ಬರ್ಲೇ ಇಲ್ಲ ಅನ್ನಭಾಗ್ಯ ಯೋಜನೆ ಹಣ, ಅದ್ ಏನ್ ಕತೆನೋ ಏನೋ ಗೊತ್ತಿಲ್ಲ ಅಥವಾ ಅಂತ ಹೇಳಿ ಒಂದಿಷ್ಟು ಜನರಿಗೆ ಪ್ರಶ್ನೆ. ಹಾಗೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಪ್ರತಿ ತಿಂಗಳು ಹೋಗಿ ರೇಷನ್ ತಗೊಂತಾ ಇದ್ದೀರಾ, ಆದ್ರೆ ಹಣ ಮಾತ್ರ ಬರ್ತಾ ಇಲ್ಲ, ಅದೇನೋ ನಮ್ಗೆ ಒಂದ್ ಕಂತಿನ ಹಣನೂ ಕೂಡ ಬಂದಿಲ್ಲ, ಒಂದ್ ಎರಡು ತಿಂಗಳು ಬಂತು ಆಮೇಲೆ ಬರ್ಲೇ ಇಲ್ಲ ಅನ್ನೋದು ಒಂದಿಷ್ಟು ಜನಕ್ಕೆ ಡೌಟು. ನಿಮ್ಗೆ ಎಲ್ಲಾ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನ ತಿಳಿಸ್ಕೊಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಪ್ರತಿಯೊಬ್ರು ಕೂಡ ನಿಮ್ಮ ಕಮೆಂಟ್ಗಳನ್ನ ಗಮನಿಸ್ತಾರೆ, ನೋಡ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ಲಾಸ್ಟ್ ಮಂತ್ ಅಲ್ಲಿ ಏನ್ ಬಿಡುಗಡೆ ಮಾಡಿದ್ರು ಅಷ್ಟೇನೆ. ಮತ್ತೆ ಅನ್ನದ ಭಾಗ್ಯದ ಹಣ ಏನಿದೆ ನಿಮಗ್ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಜನರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿಲ್ಲ ಸ್ನೇಹಿತರೆ. ಇದೊಂದು ನಿಮ್ಗೆ ಕ್ಲಾರಿಟಿ ಇರ್ಲಿ. ಯಾಕಂದ್ರೆ ತುಂಬಾ ಜನ ಇಲ್ಲಿ ಗಲಿಬಿಲಿ ಮಾಡ್ಕೊಂತೀರಾ, ಹಾಗೇನೆ ಕೆಲವೊಂದಿಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋರಿದ್ದಾರೆ, ನಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಹಣ ಬಂದೇ ಬರುತ್ತೆ ಡೆಫಿನೆಟ್ಲಿ, ಬರಲ್ಲ ಅಂತ ಸರ್ಕಾರ ಹೇಳಲೇ ಇಲ್ಲ, ಆಲ್ರೆಡಿ ಬಿಡುಗಡೆ ಕೂಡ ಮಾಡಿದೆ. ನೀವ್ ಯಾಕೆ ಸುಮ್ನೆ ನೆಗೆಟಿವ್ ಕಮೆಂಟ್ ಮಾಡೋ, ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತಾನೆ ಕಮೆಂಟ್ ಮಾಡ್ತಿರೋ ಆ ದೇವ್ರಿಗೆ ಗೊತ್ತು. ಅದು ನಾನು ಇಷ್ಟೇ ಹೇಳೋದು. ಅನ್ನಭಾಗ್ಯ ಯೋಜನೆ ಹಣವನ್ನ ಸದ್ಯದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಪ್ರತಿ ತಿಂಗಳು ರೇಷನ್ ಬರ್ತಾ ಇದೆ, ಆದ್ರೆ ಸರ್ಕಾರ ಬಿಡುಗಡೆ ಮಾಡುವುದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಅನ್ನಭಾಗ್ಯ ಬಗ್ಗೆ ಅಪ್ಡೇಟ್. ಆದ್ರೆ ಇನ್ನು ನೆಕ್ಸ್ಟ್ ಬರೋದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡದೆ ಒಂದೂವರೆ ತಿಂಗಳಾಯ್ತು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಆಗ್ಲಿ ಪುರುಷರಿಗಾಗ್ಲಿ, ಸಾಕಷ್ಟು ಜನ ಇಲ್ಲಿ ಮಹಿಳೆಯರು ಕಮೆಂಟ್ ಮಾಡೋದ್ಕಿಂತ ಈ ಪುರುಷರುಗಳೇ ಕಮೆಂಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ ಪಾಪ ಅವ್ರ ಮನೆ ವೈಫಿಗೋ ಅಕ್ಕ ತಂಗಿಗೋ ಅಥವಾ ಅವ್ರ ಅಮ್ಮಂಗೋ ಹಣ ಬರ್ತಾ ಇರಲ್ಲ, ಹೌದು ಕರೆಕ್ಟ್. ಆದ್ರೆ ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರು ಇರ್ತಾರಲ್ಲ ಕೆಲವೊಂದಿಷ್ಟು ಜನ, ಏನಂತ ಅಂದ್ರೆ ನಮ್ ಗೃಹಲಕ್ಷ್ಮಿ ಯೋಜನೆ ಅವಶ್ಯಕತೆ ಇಲ್ಲ, ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಗೆ ಹೇಳ್ತಾ ಇದ್ದೀರಾ, ಈ ಯೋಜನೆನೇ ಸ್ಟಾಪ್ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಬಿಟ್ಟಿದೆ, ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವಂಥದ್ದು ಮೊದಲು ನಿಲ್ಲಿಸಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ಕ್ಯಾನ್ಸಲ್ ಆಗಿಲ್ಲ, ಎಲ್ಲೂ ಕೂಡ ಈ ಯೋಜನೆ ಅನ್ನೋದು ಸ್ಟಾಪ್ ಕೂಡ ಆಗಿಲ್ಲ ಅಂತಾನೆ ಹೇಳ್ಬೋದು. ಇದು ಬಹಳ ಮುಖ್ಯವಾದ ಅಪ್ಡೇಟು. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸದ್ಯದಲ್ಲಿ ನಿಮ್ಮ ಮಹಿಳೆಯರ ಖಾತೆಗೆ ಏನಿದೆ ಅದನ್ನ ಜಮಾ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಯಾರಿಗೆಲ್ಲ ಬಂದಿಲ್ಲ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರು ತುಂಬಾ ಜನ ಇದ್ದೀರಿ ಅಂತಾನೆ ಹೇಳ್ಬೋದು. ಇಲ್ಲಿ ಕೆಲವರಿಗೆ ಹದಿನೈದನೇ ಕಂತಿನ ಹಣ ಬರ್ದೇ ಇದ್ದವರು ಇದ್ದಾರೆ, ಕೆಲವರು ಹದಿನಾಲ್ಕನೇ ಕಂತಿನ ಹಣ ಬರ್ದೇ ಇದ್ದವರು ಇದ್ದಾರೆ. ಇವರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸದ್ಯದಲ್ಲಿ ಸರ್ಕಾರ ರಿಲೀಸ್ ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಸೊ ಏನಂತ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಗಿರುವ ಕಾರಣಕ್ಕೋಸ್ಕರ ಹಣವನ್ನು ಡಿಲೇ ಮಾಡಿದ್ದಾರೆ ಅಂತ. ಹೌದು, ಅವರ ಇನ್ಚಾರ್ಜ್ ಅನ್ನ ಬೇರೆಯವ್ರಿಗೆ ಕೊಡೋಕ್ಕೋಸ್ಕರ ಇದು ಡಿಲೇ ಆಗಿರುವಂಥದ್ದು. ಬಟ್ ಹಣವಂತ ಸದ್ಯದಲ್ಲಿ ಜಮಾ ಮಾಡುವುದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ತಿಂಗಳಲ್ಲೇ ಈಗ ಆಲ್ರೆಡಿ ಪೆನ್ಷನ್ ಹಣ ಇವತ್ತು ಬಂದಿದೆ, ಅನ್ನಭಾಗ್ಯ ಹಣ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಹದಿನೇಳನೇ ಕಂತಿನ ಹಣವನ್ನ ಒಟ್ಟಿಗೆ ರಿಲೀಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಒಂದೇ ದಿನ ಬರಲ್ಲ, ಇವತ್ತೆರಡು ಸಾವಿರ ಬಂದ್ರೆ ಟೂ ಡೇಸ್ ಬಿಟ್ಟು ಮತ್ತೆ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಹಾಗೆ ಮೋದಿ ಸರ್ಕಾರದಿಂದನೂ ಕೂಡ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣವನ್ನ ಕೊಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಇದು ಕೇಂದ್ರದಿಂದಿರುವಂತಹ ಹಣಕಾಸು ಇಲಾಖೆಯ ಸಚಿವರು ತಿಳಿಸ್ಕೊಟ್ಟಿರುವಂತಹ ಒಂದು ಮಾಹಿತಿ. ಸದ್ಯದಲ್ಲಿ ಹಣ ಮೋದಿ ಸರ್ಕಾರದಿಂದ ಕೂಡ ಬರುತ್ತೆ, ಪ್ರತಿ ತಿಂಗಳು ಎರಡು ಸಾವಿರ ಕೊಡುವಂತ ಯೋಜನೆ. ಸೊ ಯಾವಾಗಿಂದ ಅರ್ಜಿ ಹಾಕ್ಲಿಕ್ಕೆ ಇನ್ನೂ ಕೂಡ ಡೇಟ್ ಅನ್ನ ಕನ್ಫರ್ಮ್ ಮಾಡಿಲ್ಲ ಸರ್ಕಾರ. ಬಟ್ ಇದನ್ನ ಮೋದಿ ಸರ್ಕಾರದಿಂದ ಬಂದ್ರೆ ಎರಡ್ ಸಾವಿರ ರೂಪಾಯಿ ಪ್ಲಸ್ ಗೃಹಲಕ್ಷ್ಮಿ ಎರಡ್ ಸಾವಿರ, ಹಾಗೆ ಮೋದಿ ಸರ್ಕಾರದಿಂದ ಎರಡ್ ಸಾವಿರ ಅಂದ್ರೆ ಟೋಟಲ್ ಆಗಿ ನಾಲ್ಕು ಸಾವಿರ ಸಿಗುತ್ತೆ. ಸೊ ಬಹಳ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಹೆಲ್ಪ್ಫುಲ್ ಆಗತ್ತೆ, ಹಾಗೇನೆ ಸಹಾಯನೂ ಆಗತ್ತೆ ಅಂತ ಹೇಳ್ತಾ, ಸೊ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ನೆಗೆಟಿವ್ ಕಮೆಂಟ್ ಮಾಡಿದ್ರೆ ದಯವಿಟ್ಟು ನೀವು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಕಮೆಂಟ್ಗಳನ್ನ ಓದುವಷ್ಟು ಟೈಮ್ ನಮಗೂ ಕೂಡ ಇಲ್ಲ, ಯಾರು ಕೂಡ ನಿಮ್ಮ ಕಮೆಂಟ್ಗಳಿಗೆ ರೆಸ್ಪಾನ್ಸ್ ಕೂಡ ಮಾಡಲ್ಲ. ನಿಮ್ಗೇನಾದ್ರು ಟೈಮ್ ಇದ್ರೆ ಅದೇ ಟೈಮಲ್ಲಿ ಬೇರೆ ಏನಾದರೂ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ತುಂಬ ಹೃದಯ thank you ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.